ಹಾಗೆಯೇ ಒಂದು ವಾಕ್ ಬಿಡಿಸಿದ್ದೀನಿ.
ಹೈ ಶ
ಸ್ವಲ್ಪ ಸ್ಪೀಡ್ ಜಾಸ್ತಿ ಇವು ಕರುಗಳು. ಯಾವ ಥರ ಅಂತಂದರೆ
ಹೈ ಬಾ
ರೋಡಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ನನ್ನ ಎರ್ರಾ ಬಿರ್ರಿ ಸ್ಪೀಡು ಆ ಥರ. ಅಣ್ಣ ಹಗ್ಗ ಉದ್ದಕ್ಕೆ ಬಿಟ್ಟು ಹಿಂದೆ ಬಾ,
ನೂರ ಅರವತ್ತು ನೂರ ಎಂಬತ್ತು.
ಇಲ್ಲೇ ಹಿಡ್ಕೊಂಡಿದ್ದೆ ಅಣ್ಣ.
ಕಾಲಿಂದ ದೂರ ಹೋಗಿ ನೀನು. ಹೆಗಲ ಮೇಲೆ ಹಗ್ಗ ಹಾಕೋದಕ್ಕೆ
ಟ್ಯಾಕ್ಟ್ರ್ ಕೂತಿದ್ದಿಲ್ಲ
ಕಾಲಿಂದ ದೂರ ಹೋಗಿ ನೀನು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಕ್ಕೆ ನಾವು ಕಾಲುಗಳನ್ನ ತೋರಿಸ್ತೀವಿ ಅಂದರೆ ಪ್ರತಿಯೊಂದು ಸುಳಿ ಅಲ್ಲೇ ನಿಲ್ಸಪ್ಪ. ನೋಡ್ತಾ ಇರ್ಬೋದು, ಕಾಲುಗಳಾಗ್ಬೋದು, ಸುಳಿ ಆಗ್ಬೋದು, ಪ್ರತಿಯೊಂದನ್ನು ನಾನು ಏನಕ್ಕೆ ನಾನು ತೋರಿಸ್ತಾ ಹೋಗ್ತೀನಿ ಅಂತಂದರೆ ಯಾರೂ ಮತ್ತೆ ಅವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ, ಸರಿನಾ? ಹಾಗೆಯೇ ಬನ್ನಿ. ಹಾಂ ಅಣ್ಣ ಬಾಣ ಹಂಗೇನೆ ಬಾಣ ಹಂಗೆ ಮುಂದೆನೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನನ್ನ ಫ್ರೆಂಡ್ ಏನು ಅರುಣ್ ಅಂತಿದ್ದಾನೋ ಅವರ ಮನೆಗೆ ಬಂದಾಗ ಇದೊಂದು ಜೊತೆ ಎತ್ತುಗಳಿಗೆ ಕೊಂಬಾಡಿದೆ. ಲಾಸ್ಟ್ ಟೈಮು ಚಿಕ್ಕರುನಲ್ಲಿ ನಾನೇ ಮಾಡಿದ್ದು, ಆದರೆ ಸ್ವಲ್ಪ ಏರುಪೇರು ಮಾಡ್ಕೊತವೆ ದನ ಅಂದಮೇಲೆ. ಹಾಗಾಗಿ ಅಣ್ಣ ಬಾಣ ಹಂಗೇನೆ ಮಧ್ಯಕ್ಕೆ ಪಕ್ಕಕ್ಕೆ. ಹಾಂ ಅಲ್ಲೇ ಬನ್ನಿ ಬನ್ನಿ ಅಣ್ಣ. ತಮ್ಮ ಹೆಸರು, ತಮ್ಮ ಊರು ನಮಗೆ ತಿಳಿಸ್ಕೊಡಿ.
ನಮ್ಮ ಹೆಸರು ಕುಮಾರ್ ಅಂದ್ಬಿಟ್ಟು, ಊರು ಬಂದು ಬೈಪಳ್ಳಿ.
ಕುಮಾರ್ ಅಂತ. ಯಾಕೆ ಬೆಳಗ್ಗೆಯಿಂದ ಏನು ನಾಷ್ಟ ಊಟ ಮಾಡಲಿಲ್ವಾ?
ಇನ್ನೆಲ್ಲ ಈ ಆಯಿತು ಇವಾಗ ತಾನೇ.
ಇವಾಗ ಆಯ್ತಾ? ಅಲ್ಲ, ಯಾಕೆಂದರೆ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ, ನಮ್ಮ ಜನತೆ ಕೇಳಿಸ್ಬೇಕದು, ಕರ್ನಾಟಕದ ಜನಕ್ಕೆ ಗೊತ್ತಾಗಬೇಕು.
ಹ್ಞೂ
ತಮ್ಮ ಹೆಸರು?
ಕುಮಾರ್,
ಕುಮಾರ್ ಅಂತ. ಯಾವ ಊರು?
ಬೈಪನಹಳ್ಳಿ,
ಬೈಯಪ್ಪನಹಳ್ಳಿ. ಯಾವ ಹೋಬ್ಳಿಗೆ ಬರುತ್ತೆ?
ಬಿದ್ರಹಳ್ಳಿ ಹೋಬ್ಳಿ,
ಬಿದ್ರಳ್ಳಿ ಹೋಬಳಿ, ತಾಲೂಕು?
ತಾಲೂಕು ಬೆಂಗಳೂರು ತಾಲೂಕು ಪೂರ್ವ,
ಬೆಂಗಳೂರು ತಾಲೂಕು ಪೂರ್ವ, ಬೆಂಗಳೂರು ಡಿಸ್ಟಿಕ್ಕು.
ಬೆಂಗಳೂರು ಡಿಸ್ಟಿಕ್. ಬೆಂಗಳೂರು ಡಿಸ್ಟಿಕ್.
ಓಕೆ, ಈಗ ಮೊದಲನೇಗೆ ನೀವು ಪರಿಚಯ ಮಾಡಿಕೊಟ್ರಿ, ತುಂಬ ಧನ್ಯವಾದಗಳು.
ಹ್ಞೂ
ಇವಾಗ ಎಷ್ಟು ವರ್ಷದಿಂದ ನೀವು ಈ ದನಗಳನ್ನು ಕಟ್ತಾ ಇರೋದು, ಎತ್ತುಗಳನ್ನ?
ನಾವು ಚಿಕ್ಕ ಹುಡುಗರಿಂದ ನಮ್ಮ ಮೇಲೆ ಹತ್ತುಗಳವಣ.
ನಿಮ್ಮ ಮನೇಲಿ ಚಿಕ್ಕ ಹುಡುಗರಿಂದ ಎತ್ತುಗಳವೆ.
ಹ್ಞೂ
ಇವಾಗ ನಾನು ಲಾಸ್ಟ್ ಟೈಮ್ ಬಂದಾಗ ಇವು ಚಿಕ್ಕ ಚಿಕ್ಕ ಕರುಗಳು, ಇಷ್ಟಿಷ್ಟೇ ಇದ್ದಂಥ ಕರುಗಳು.
ಹಾಂ
ಇವತ್ತು ನಾನು ಬಂದೊಂದು ನಾಲ್ಕು ತಿಂಗಳಾಗಿರ್ಬೋದಾ?
ನಾಲ್ಕು ತಿಂಗಳು ಐದು ತಿಂಗಳು ಐತೆ.
ಹ್ಞೂ, ಐದು ತಿಂಗಳಿಗೆ ಹೆಚ್ಚು ಕಮ್ಮಿ ನಿಮ್ಮಷ್ಟುದ್ದ ಬೆಳೆದವಲ್ಲ, ಕಾರಣ ಏನು?
ನಾವು ಹಾಲು ಎಲ್ಲ ಕೊಡ್ತೀವಿ ಬೆಳಗ್ಗೆ ಹೊತ್ತು, ರವೆ ಕಿ ರವೆ ಗಂಜಿ,
ಹಾಂ, ರವೆ ಗಂಜಿ, ಹಾಲು.
ಹಾಲು, ಆಮೇಲೆ ಆಮೇಲೆ ಬೂಸ.
ಬೂಸ ಇದಿಷ್ಟು ಕೊಡ್ತೀರಾ.
ಹ್ಞೂ ಹ್ಞೂ.
ಈಗ ಏನಾದರೂ ಇದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀರಾ?
ಇಲ್ಲ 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 ಇಲ್ಲ,
ಇನ್ನೂ ಮಾಡ್ತಾಯಿಲ್ಲ.
ನೊಗನ ಇಕ್ಕಿದ್ರೆ ಅಭ್ಯಾಸ ಮಾಡಿದ್ರಿ.
ಇಲ್ಲ ನಗ್ನಾನೇ ಇಕ್ಕಿಲ್ಲ, ಅಭ್ಯಾಸನೇ ಮಾಡಿಲ್ಲ ಅವಕ್ಕೆ.
ಏನಕ್ಕೆ ಅಂತ ಮತ್ತೆ ಹಾಗೆ ಸಾಕ್ತಾರ ನೀವು?
ಫ್ರೀ ಇಲ್ಲ ಇವಾಗ, ರೆಡಿ ಮಾಡಬೇಕು.
ಹಾಂ, ಓಕೆ. ಈಗ ಒಂದಕ್ಕಿಂತ ಒಂದು ಮೀರಿಸುವಂಥ ಎತ್ತುಗಳು ಇದ್ದಾವೆ ಅಲ್ವಾ ಅಣ್ಣ?
ಹ್ಞೂ ಹ್ಞೂ
ಇವಾಗ ನಿಮ್ಮ ಎತ್ತುಗಳು ಒಂದಕ್ಕಿಂತ ಒಂದು ಮೀರಿಸುವಂಥ ಎತ್ತುಗಳು ಇವತ್ತು ಕಾಣಿಸ್ತವೆ.
ಹ್ಞೂ.
ಅವತ್ತು ಚಿಕ್ಕದ್ರಲ್ಲಿ ನಾವು ವಿಡಿಯೋ ಮಾಡಿದಾಗ, ಫೋಟೋ ತೆಗೆದಾಗ, ಕೊಂಬು ಮಾಡಿದಾಗ ನಾರ್ಮಲ್ಲಾಗಿದ್ದೋ ಚಿಕ್ಕದಾಗೆ.
ಹಾಂ,
ಇವತ್ತು ಆಲ್ರೆಡಿ ಹತ್ತತ್ರ ಒಂದು ನಾಲ್ಕು ತಿಂಗಳಿಗೆ ಇಷ್ಟು ಎತ್ತರ ಬೆಳೆದಿದ್ದಾವೆ. ನೀವು ಹೇಳ್ತಾ ಇದ್ದೀರಾ ಅಣ್ಣ ನಾವು ಈ ಥರ ಎಲ್ಲ ಕೊಡ್ತೀವಿ ತಿಂಡಿ ಅಂತ. ನಿಮಗೆ ಇಷ್ಟೆಲ್ಲ ಸಾಕ್ತಾ ಇದ್ದೀರಲ್ಲ, ಇದನ್ನು ಏನು ವ್ಯವಸಾಯ ಮಾಡಬೇಕು ಅಂತ ಸಾಕ್ತಾ ಇರೋದಾ ಅಥವಾ ಶೋಕಿ?
ಶೋಕಿಗೆ ಸಾಕ್ತಾರದು.
ಶೋಕಿಗೋಸ್ಕರ ಅಲ್ಲ.
ಹ್ಞೂ.
ಇಲ್ಲೆಲ್ಲ ಒಂದೊಂದು ತರ್ಟಿ ಪಾರ್ಟಿ ಸೈಟ್ ಮಾರಿದ್ರೆ ಒಂದು ಕೋಟಿ ಬರುತ್ತಪ್ಪ, ಒಂದು ಕಾರು ಬೆಂಟ್ಲಿನೇ ತೊಗೊಬೋದಪ್ಪ.
ಇಲ್ಲ, ನಮ್ಗೆ ಇವೇ ಶೋಕಿ, ಇವು ಹಸುಗಳು ಇವೇ ಶೋಕಿ ನಮಗೆ,
ಹಾಂ, ಇವು ಇವು ಹಸುಗಳು ಇವೇ ಕಟ್ಕೊಂಡ್ರೆ ಇವೇ ಶೋಕಿ.
ಇವೇ ಶೋಕಿ.
ಓಕೆ, ನಿಮ್ಮ ಮನೇಲಿ ಬೇರೆ ಯಾರಾದರೂ ಇದಕ್ಕೆ ಆಪೋಸ್ ಮಾಡೋರು ಇದ್ದಾರಾ?
ಯಾರಿಲ್ಲ, ಎಲ್ಲ
ಯಾರಿಲ್ಲ,
ಯಾರೂ ಇಲ್ಲ,
ಸಾಕವ್ರೆ,
ಎಲ್ಲ ಸಾಕವ್ರೆ.
ಎಲ್ಲರೂ ಸಾಕ್ತಾರೆ.
ಹಾಂ,
ಎಲ್ಲಾರು ಸಾಕ್ತೀವಿ, ಸಾಕವ್ರೆ.
ಓಕೆ, ಇವಾಗ ನೀವು ಸಾಕ್ತಿದ್ದೀರಾ, ಇಷ್ಟೆಲ್ಲ ತಿಂಡಿ ಖರ್ಚು ಮಾಡ್ತಿದ್ದೀರಾ, ಎಲ್ಲೋ ಒಂದು ಕಡೆ ನಿಮಗೆ ಇಷ್ಟೆಲ್ಲ ನಾನು ಮಾಡಿದ್ರೂ ನಾಳೆ ದಿನ ಮಾರಿದ್ರೆ ಕಡಿಮೆ ದುಡ್ಡು ಬಂತು, ಲಾಸ್ ಆಯಿತು ಅಂತ ಅನಿಸುತ್ತಾ?
ಇಲ್ಲ ಇಲ್ಲ, ಹಂಗೆಲ್ಲ ಅನ್ಸಲ್ಲ.
ಹಾಂ,
ಅವು ಏನು ಮಾಡೋಕ್ಕಾಗಲ್ಲ, ಬಸವಣ್ಣ ಸೇವೆ ಮಾಡೋದು ಅವೇನು ಮಾಡೋಕ್ಕಾಗಲ್ಲ.
ಬಸವನ್ ಸೇವೆ ಮಾಡ್ತೀವಿ.
ಲಾಸ್ ಆಯಿತು ಅಂದರೆ ಅವೆಲ್ಲ
ಓಕೆ,
ಈಗ ಅಂದ್ರೆ ನಾವು ಅದಕ್ಕೊಂದಕ್ಕೆ ತಂದ್ರಾಕದ ದಿನಲ್ಲ ಅಲ್ಲ. ಈಗ ಸೀಮೆ ಹಸು
ಹ್ಞೂ,
ಸೀಮೆ ಹಸುಗಳವೆ,
ಇದೆ,
ಹಾಂ
ಅವುಗಳಿಂದ ಇದು
ಆದ್ರ ಬೂಸ ತಾತ್ರೆ ಅದ್ರ ಮೂಲೆಯಲ್ಲಿ ಇವು ತಿಂತವೆ,
ಹಾಂ, ಆ ಥರ
ಆ ಥರ ಹಾಲು ಅದರಲ್ಲೇ ಹಾಕ್ತವೆ.
ಹಾಲು ಮನೆಯಲ್ಲಿ ಹಾಕ್ತವೆ, ಹಾಲು ಕುಡಿತವೆ.
ಹಾಲು ಅದಿದೆ. ಇದಕ್ಕೆ ಕೈ ನಿಂಕ ಏನು ಬಂಡವಾಳ ಹಾಕಲ್ಲ, ಎತ್ತು ತರೋದೊಂದೇ.
ಎತ್ತು ತರೋದೊಂದೇ, ಮಿಕ್ಕಿದ್ದೆಲ್ಲ ಬಂಡವಾಳ ಏನಿದ್ರು ಮನೆಯಲ್ಲೇ ಇರುತ್ತೆ, ಮನೆಯಲ್ಲೇ
ಮನೆ ಹಸುಗಳ ಮೇಲಿಂದ ಇದ್ರ ಬೀಳುತ್ತೆ ಅಷ್ಟೇ.
ಮನೆಯಲ್ಲಿ ಬೀಳುತ್ತೆ ಅಂತ ಅರ್ಥ. ಓಕೆ, ಇವಾಗ ನೀವು ಇಷ್ಟೆಲ್ಲ ಚೆನ್ನಾಗಿ ಸಾಕಿದ್ದೀರ, ಇಷ್ಟೆಲ್ಲ ಮಾಡಿದ್ದೀರಾ, ನಿಮಗೆ ಕೊಂಬನ್ನು ಏನಕ್ಕೆ ಮಾಡಿಸಿದ್ರಿ?
ಹ್ಞೂ ಹ್ಞೂ. ಕೊಂಬು ಒಂದು ಅದು ಸೈಡ್ಗೆ ಹಿಂಗಿತ್ತು, ಇದು ಹಿಂದೆ ಇತ್ತು, ಅದಕ್ಕೆ ಸ್ಟ್ರೈಟಾಗಿ ಮಾಡಿಸಿರೋದು.
ಹಾಂ, ಸ್ಟ್ರೈಟಾಗಿ ಮಾಡಿಸಿದ್ರ. ಇವಾಗ ಈಗ ನನ್ನನ್ನು ಎರಡನೇ ಸಾರಿ ನೀವು ಇಲ್ಲಿಗೆ ಕೊಂಬಾಡಕ್ಕೆ ಕರೆಸಿರೋದು, ನನ್ನನ್ನೇ ಯಾಕೆ ಕರೆಸ್ಬೇಕು ಅನಿಸ್ತು ನಿಮಗೆ?
ಹಾಂ, ಇಲ್ಲ, ನಮ್ಮ ಹುಡುಗರೆಲ್ಲ ನಿಮ್ಮನ್ನೇ ಚೆನ್ನಾಗಿದೆ ಹೇಳಿದ್ರು, ಅದ್ರ ನಿಂಕ ಕರ್ಸಿದ್ದು.
ಅದರಿಂದ ಕರೆಸಿದ್ರ. ಇವಾಗ ನಿಮ್ಗೆ ಇಷ್ಟ ಆಯಿತಾ?
ಹಾಂ, ಆಯ್ತು.
ಇಷ್ಟ ಆಗಿದೆ.
ಹ್ಞೂ
ಓಕೆ, ಇವಾಗ ಇಷ್ಟು ವರ್ಷ ಸಾಕಿದ್ದೀರಾ, ಇಷ್ಟೆಲ್ಲ ಖರ್ಚು ಮಾಡ್ತಾಯಿದ್ದೀರಾ. ಇವತ್ತಿನ ಸೋಷಿಯಲ್ ಮೀಡಿಯಾಗಳು ತುಂಬಾ ಓವರಾಗಿ ಬಂದಿದೆ ಅಲ್ವಾ?
ಹ್ಞೂ.
ಈ ಸೋಷಿಯಲ್ ಮೀಡಿಯಾಯಿಂದ ನಿಮಗೆ ಒಳ್ಳೇದಾಗಿರ್ತಕ್ಕಂಥದ್ದೇನು, ಕೆಟ್ಟದ್ದಾಗಿರ್ತಕ್ಕಂಥದ್ದೇನು?
ನಮ್ಗೆ ಒಳ್ಳೇದು ಕೆಟ್ಟದು ಸೋಷಿಯಲ್ ಮೀಡಿಯಾ ನೋಡಿ ಅವೆಲ್ಲ ಇಲ್ಲ ಬಿಡೋಣ ನಾವು.
ನಾವು ಅಷ್ಟೆಲ್ಲ ಅದ್ರಲ್ಲಿ ತಲೆ ಒಳ್ಳೇದು ಎಲ್ಲ ತಲೆಗೆ ಹಾಕೊಳಲ್ಲ ಅದು ನಾವು.
ಅಲ್ಲ, ಯಾಕೆ ಅಂದರೆ ಇವಾಗ ಎಲ್ಲೋ ಒಂದು ಕಡೆ ದನ ತೆಗೆದಾಕಿರ್ತಾರೆ, ವೀಡಿಯೋ ಹಾಕಿರ್ತಾರೆ, ಇನ್ಯಾರೋ ಒಬ್ಬರು ದಳ್ಳಾಳಿ ಬರ್ತಾರೆ, ಬಂದು ಆರಕ್ಕೆ ಮೂರಕ್ಕೆ ಕೇಳ್ತಾರೆ.
ಹ್ಞೂ. ಹಾಂ,
ಯಾಕೆಂದರೆ
ಅವೆಲ್ಲ ಅಡ್ಡ ದುಡ್ಡಿಗೆ ಹೇಳ್ತಾರೆ
ಅವರಲ್ಲಿ ಒಂದು ಲಕ್ಷ ಮಾರಿದ್ರು ಒಂದ್ ಲಕ್ಷಕ್ಕೆ ಮಾರಿದ್ರು ರೈತರೇ ಒಂದೂವರೆ ಲಕ್ಷ ಅಂತಾರೆ.
ರೈತರುಗಳು. ಹಾಂ
ಅವೆಲ್ಲ ತಲೆಗೆ ಹಾಕೊಳಕ್ ಹೋದ್ರು.
ರೈತರಾದವ್ರು ಹೇಳಲ್ಲ ಹಂಗೆ.
ಹಾಂ
ಈ ಹೆಸರು ಮಾಡಬೇಕನ್ನೋರು ಸುಮ್ ಸುಮ್ಮನೆ ಆದ್ರೂ ಏನೋ ಒಂದ್ ಹೆಸರು ಹಾಕ್ತಾರೆ ಅದ್ರಲ್ಲಿ.
ಹ್ಞೂ,
ಅಲ್ಲ, ಈಗ ಹೆಸರು ಮಾಡೋರು ಅಂತಂತಂದರೆ ಇವಾಗ ಎಷ್ಟೋ ಜನ ಹೇಳ್ತಾರೆ, ನನ್ನಿಂದನೇ ಹಳ್ಳಿಕಾರ ಅನ್ನೋ ಪದ ಹುಡ್ತು, ನನ್ನಿಂದನೇ ಹಳ್ಳಿಕಾರ ಅನ್ನೋ ಪದ ಬೆಳೀತು
ಅವೆಲ್ಲ ನಮ್ಗೆ ಯಾಕಣ?
ಹಾಂ, ಅವೆಲ್ಲ ಸುಳ್ಳು.
ಬಸವಣ್ಣ ಸೇವೆ ಬಸವಣ್ಣ ಸೇವೆ ನಾವ್ ಮಾಡ್ಬೇಕು, ನಾವ್ ಮಾಡ್ತಾ ಇದೀರಿ.
ಹಂಗೆ.
ಯಾರು ಹಾಕಿದ್ರ ಯಾರು ಬಂತ
ಹ್ಞೂ
ಅಲ್ಲ, ಯಾಕೆ ಅಂತ
ಹುಡ್ದಾವಾಗೆ ಹಳ್ಳಿಕಾರ ಅಂತ ಹೆಸರು ಮೈಸೂರು ಮಹಾರಾಜ ಇಟ್ಟಾಗ ಇವ್ರು ಹುಟ್ಟಿರಿಲ್ಲ.
ಹಂಗೆ
ಹ್ಞೂ
ಆ ಅದ ಹೆಸರು ಆಗ್ಲೇ ನಡ್ಕೊಂಡ್ ಬಂದಿದ್ದು, ಈಗಲೂ ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ತಾನೆ ಇರುತ್ತೆ ಮುಂದೆ.
ಅಲ್ಲ, ಇವಾಗ ಜನ
ಅಲ್ಲ, ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದು ಹಳ್ಳಿ ಕಾರಿಂದಾನೆ. ಅವಾಗೆ ಹೆಸರು ಬಂದಿತ್ತು ಅದಕ್ಕ.
ಹಾಂ
ಇವಾಗ ಹೆಸ್ರಿಕ್ಕದೇನಿಲ್ಲಲ್ಲ ಅದು.
ಮೈಸೂರು ಮಹಾರಾಜರು ಆಗ್ಲೇ ಹಳ್ಳಿಕಾರ ಅನ್ನೋದು ಯಾವ್ದು, ಅಮೃತ್ ಮಹಲ್ ಅನ್ನೋದು ಯಾವ್ದು ಅಂತ ಅವರೇ ಮಾಡ್ ಮಾಡ್ಕೊ ಹೋಗಿದಾರೆ ಆಗ್ಲೇ.
ಅಲ್ಲ ಓಕೆ
ಆಗ ಅಂದ್ರೆ ನಮ್ ಜನಗಳಿಗೆ ಅಂದ್ರೆ ಅಷ್ಟ್ ತಿಳುವಳಿಕೆ ಇರಲಿಲ್ಲ, ನಾಟಿ ದನ ನಾಟಿ ದನ ಅಂತ ಇದ್ರು. ಇತ್ತೀಚೆಗೆ ಹಳ್ಳಿಕಾರ ಅದು ಇದು ಅಂತಾರೆ, ನಾನೇ ಹುಟ್ಟಾಕ್ದೆ ನಾನೇ ಮಾಡ್ದೆ ಅಂದ್ರೆ ಅವೆಲ್ಲ ಹಳ್ಳಿ ಬಸಪ್ಪನ ಸೇವೆ ಮಾಡ್ಬೇಕು, ಮಾಡ್ಬೇಕಷ್ಟೇ.
ಓಕೆ. ಇವಾಗ ನೀವು ಈಗ ಹಳ್ಳಿಕಾರ ಅನ್ನೋ ಪದ ಹುಟ್ಟಿದೆ, ನೀವು ಬಸವಪ್ಪನ ಸೇವೆ ಮಾಡಬೇಕು ಮಾಡ್ತಾಯಿದ್ದೀರಾ. ಅದ್ರ ಜೊತೆಗೆ ನೀವು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಬೇರೆಯವ್ರನ್ನ ಈ ಥರ ನಾಟಿ ದನ ಕಟ್ಟ್ರಿ, ಹಳ್ಳಿಕಾರ ಎತ್ತುಗಳನ್ನ ಕಟ್ಟ್ರಿ, ದೇಶೀಯ ತಳಿಗಳನ್ನು ಉಳಿಸಿ ಅಂತ ಯಾರಿಗಾರು ನೀವು ಹೇಳಿ ಹುಡುಗರುಗಳಿಗೆ ಕಟ್ಸಿದ್ದೀರಾ?
ನೋಡೋಣ, ನಮ್ ಹುಡುಗರು ನಮ್ಗೆಲ್ಲ ಸಾಥ್ ಕೊಡೋದೆ.
ನೋಡ,
ಹಾಂ,
ನಮ್ಮ ಫ್ರೆಂಡ್ಸ್ ಎಲ್ಲ ಅವರು
ಅವರು ಅವ್ರು ನಮ್ಗ್ ಸಾಥ್ ಕೊಡ್ತಾರೆ, ನಾವು ಅವ್ರ ಸಾಥ್ ಕೊಡ್ತೀರಿ. ನಿನ್ನೆ ನೈಟ್ ನೋಡಿದ್ರೆ ಎಷ್ಟ್ ಜನ ಇದ್ರು
ಅದೇನೆ
ಆ ಥರ
ನೈಟ್ ಬೆಳಗ್ಗೆ ಗಂಟೆ ಎಷ್ಟ್ ಜನ ಇದ್ರಣ್ಣ ನಾವು?
ಅದೇನೆ.
ಆ ಥರ ನಾವು
ಯಾಕೆಂದರೆ ನೋಡಿ ಸ್ನೇಹಿತರೆ, ಇದೊಂದು ಜೊತೆ ಕರುಗಳಿಗೆ ಕೊಂಬಾಡೋದು ಮತ್ತು ಹರುಣ್ ಪ್ಯಾಚ್ ಮಾಡೋದು, ಇವೆರಡು ಕೆಲಸ ರಾತ್ರಿ ಹತ್ತತ್ರ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿತ್ತು ನಾವು ಬಂದಾಗ.
ಹತ್ತು ಗಂಟೆ ಹನ್ನೊಂದು ಗಂಟೆ ಬೆಳಗ್ಗೆ ಏಳು ಗಂಟೆ ಮುಗಿಸಿದ್ರಿ. ಅಂಧ ಗಂಟೆ ಎಷ್ಟ್ ಜನ ಇದ್ರು ನಿಮ್ ಜೊತೆಯಲ್ಲಿ?
ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಪ್ಯಾಚ್ ಮಾಡಿ ಇವಕ್ಕೆ ಬಂದು ಕೊಂಬರ್ದು ನೈಟು ಇವನ್ನ ಕೊಂಬುರ್ದು ಎಲ್ಲ ಮುಗಿಸಿ ಮತ್ತೋಗಿ ಅವನ್ನ ಪ್ಯಾಚೆಲ್ಲ ಬಿಚ್ಚಿ ಉಜ್ಜಿಬಿಟ್ಟು ಪಾಲಿಶ್ ಕೊಟ್ಟು ಬಂದಿದ್ದು. ಹತ್ತತ್ರ ಕಡಿಮೆ ಅಂದರೂ ಒಂದು ಎಂಟರಿಂದ ಹತ್ತು ಜನ ಹುಡುಗರು ಪೂರ್ತಿ ನೈಟ್ ನಮ್ಮ ಜೊತೇಲಿ ಖುಷಿಯಾಗಿ ಮಾತಾಡಿಕೊಂಡು ದನಗಳ ಜೊತೆ ಕಾಲ.
ನೀವು ಅದೊಂದು ವಿಡಿಯೋ ತೆಗಿಬೇಕಾಗಿತ್ತು ನೀವು ಅಲ್ಲಿ.
ಇಲ್ಲ ಕರೆಕ್ಟ್, ಅದೊಂದು ವೀಡಿಯೋ ಮಾಡ್ಕೋಬೇಕಾಗಿತ್ತು. ಇಲ್ಲ ತೆಗ್ದಿದ್ದೀನಿ, ಯಾವ್ದು ಹೇಳಿ ಒಳಗಡೆ ಎತ್ತುಗಳದ್ದು ಮಾಡ್ಬೇಕಾದ್ರೆ ಎಲ್ಲರೂ ಹುಡುಗರು ಇದ್ದಿದ್ದನ್ನು ತಗೊಂಡಿದ್ದೀನಿ. ಹಾಗೇನೆ ಅಣ್ಣ, ನೀವು ಯಾವ್ಯಾವ ಜಾತ್ರೆಗಳು ಮಾಡ್ತೀರಾ?
ನಾವೇ ಜಾತ್ರೆಗೆಲ್ಲ ಹೊಡೆಯಲ್ಲ ಅಣ್ಣ, ಸಾಕೋದು ಮನೆ ಹತ್ರನೇ ಮಾರೋದು.
ನೀವು ಜಾತ್ರೆ ಎಲ್ಲ ಹೊಡೆಯಲ್ಲ, ಸಾಕೋದು ಮನೆ ಹತ್ರ ಯಾರೇ?
ಅಣ್ಣ ಜಾತ್ರೆ ಅಂದ್ರೆ ನಾವ್ ಜಾತ್ರೆಗೆ ಎತ್ತಾಕಲ್ಲ, ಎಲ್ಲಾ ಜಾತ್ರೆ ನೋಡಕ್ ಹೋಗ್ತೀವಿ
ಹಾಂ
ನೋಡಕ್ ಹೋಗ್ತೀರಿ, ಎಲ್ಲ ಮಾಡ್ತೀರಿ, ಎತ್ತಾಕಲ್ಲ,
ಹಾಂ ಎತ್ತುಗಳನ್ನು ಜಾತ್ರೆಗೆ ಹಾಕಲ್ಲ,
ನಾವ್ ಹಾಕಲ್ಲ.
ಹಾಕಲ್ಲ.
ಏನು ಕಾರಣ?
ಅದೇನು ಅವಾಗಿಂದ ಹಾಕಿಲ್ಲ, ಹಾಕಲ್ಲ.
ಹಾಂ, ಹಾಕಲ್ಲ. ಮನೆ ತವೇ ಎತ್ತುಗಳು ಸೇಲ್ ಆಗುತ್ತಾ?
ಹಾಂ, ಮನೆ ಹತ್ರನೇ ಮಾರೋದು.
ಓಕೆ. ಈಗ ಯಾರಾದರೂ ನಿಮ್ಮನ್ನು ಕೇಳ್ಕೊಂಬಂದರೆ, ಅಣ್ಣ ಒಂಟಿ ಎತ್ಕೊಡಿ, ನನಗೆ ಈ ಎತ್ತು ಬೇಕು, ಅಣ್ಣ ನನಗೆ ಆ ಎತ್ತು ಬೇಕು, ಒಂಟಿ ಎತ್ಕೊಡಿ ಅಂತಂದರೆ
ಕೊಡಲ್ಲ ಅಣ್ಣ,
ಹಾಂ, ಒಂಟಿ ಎತ್ತು
ಕೊಡ್ತೀರಾ ನೀವು?
ಒಂಟಿ ಕೊಡಲ್ಲ,
ಕೊಡಲ್ಲ.
ಒಂಟಿ ಕೊಡಲ್ಲ.
ನಾವ್ ಕೊಡಲ್ಲ ಒಂಟಿ.
ಹಾಂ ಹಾಂ,
ಮತ್ತು ಏನು ಬಂದರೂ ನೀವು ಜೊತೆಲೇ ಬ ಜೊತೆನೇ ಕೊಡ್ತೀರಾ, ಅವ್ರು ಬೇಕಾದ್ರೆ ಒಂಟಿ ಮಾಡ್ಕೋಬೋದು.
ಜೊತೆನೆ ಒಂಟಿ ಮಾಡ್ಕೊಂಡು ಅವ್ರ ಕೂಟ ಮಾಡ್ಕೊಂಡು
ನೋಡಿ ಸ್ನೇಹಿತರೆ, ಇವರು ಏನು ಎತ್ತುಗಳು ಇದ್ದಾವೋ ಆ ಎತ್ತಲ್ಲಿ ಅವರು ಒಂಟಿ ಬಿಚ್ಚಲ್ವಂತೆ. ಬೇಕು ಅನ್ನೋರು ಬಂದು ಜೊತೆ ಮೇಲೆ ತೊಗೊಂಡೋಗ್ಬೋದು. ನಿಮಗೆ ಬೇಕು ಅಂದರೆ ಸರ್ ನೀವು ಬಿಚ್ಕೋಬೋದು. ನಾನು ಆದರೆ ಯಾವುದೇ ಕಾರಣಕ್ಕೂ ಒಂಟಿ
ಏನಂದ್ರೆ ಇದು ಹಬ್ಬ ಮುಗಿಯೋ ಗಂಟೆ ಜೊತೆ ಕೊಡಲ್ಲ ಸಂಕ್ರಾಂತಿ
ಮುಗಿಯೋ ಗಂಟ ಕೊಡಲ್ಲ ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬ ಆದಮೇಲೆ ನೀವು ದನಗಳ ಬಿಚ್ಚೋದು.
ಮುಗಿಯೋ ಗಂಟ ಕೊಡಲ್ಲ.
ಆದ್ಮೇಲೆ.
ನೋಡಿ ಸ್ನೇಹಿತರೆ, ಅವರು ಮುಂಚೆನೇ ಕೂಡ ಹೇಳ್ತಿದ್ದಾರೆ, ಏನೇ ಮಾಡಿದ್ರು ಅಣ್ಣ ನಾವು ಸಂಕ್ರಾಂತಿ ಹಬ್ಬ ಮಾಡಿಕೊಂಡೇನೆ ನಮ್ಮ ಹಬ್ಬ ಮುಗಿದ ತಕ್ಷಣವೇ ನಾವು ದನಗಳನ್ನ ನಾವು ಸೇಲ್ ಮಾಡೋದು, ಇಲ್ಲ ಅಂದರೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿಲಿ ಬನ್ನಿ ಹಾಗೆ ಕೇಳೋಣ. ಅಣ್ಣ, ನೀವು ಜಾತ್ರೆಗಳನ್ನ ಮಾಡೋದಿಲ್ಲ, ಜಾತ್ರೆಗಳನ್ನ ನೋಡೋಕೆ ಹೋಗ್ತೀರಿ ಅಂತ ಹೇಳಿದ್ರಿ.
ಹ್ಞೂ
ಎಲ್ಲೋ ಒಂದು ಕಡೆ ನಮ್ಮ ತಳಿಗಳು ಕಡಿಮೆ ಆಗ್ತಿರೋದ್ರಿಂದ ನೀವು ಸುಮ್ಮನೆ ಇದ್ದರೆ ನಿಮ್ಮನ್ನು ನೋಡಿ ಬರ್ತಕ್ಕಂಥ ಇನ್ನೂ ಹತ್ತು ಜನ ಯುವಕರು ಸುಮ್ಮನೆ ಹಾಗೆ ಕೂತ್ಕೊತಾರೆ.
ಹ್ಞೂ ಹ್ಞೂ ಹಾಂ, ಹಂಗಲ್ಲ, ನಮಗೆ ಅದು ಜಾತ್ರೆಗೆ ಹಾಕಿ ರೂಢಿ ಇಲ್ಲ, ಅದರಿಂದ ನಾವು ಜಾತ್ರೆಗೆ ಹಾಕಲ್ಲ.
ಹಾಂ ಹಾಂ ಓ, ರೂಢಿ ಇಲ್ಲ, ಅದಕ್ಕೆ ಜಾತ್ರೆಗೆ ಹಾಕಲ್ಲ.
ಅವ್ರ ಮನೆಯಲ್ಲಿ ಹಾಕಲ್ಲ ಅಷ್ಟೇ, ಇನ್ನೆಲ್ಲರೂ
ಮನೇಲಿ ಹಾಕಲ್ಲ,
ಬಟ್ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಕಟ್ಟ
ಅವರು ಹಾಕ್ತಾ ಇದ್ರು ಹಾಕ್ತಾರೆ. ಅಂದ್ರೆ ಈಗ ಹಸುಗಳು ಎಲ್ಲ ಜಾಸ್ತಿ ಇದು ತೋಟ
ಜಾಸ್ತಿ ಇದ್ದು ಆವಾಗಿಂದ ಹಾಕಲ್ಲ.
ಆಗಿಂದ ಹಾಕಲ್ಲ.
ಹ್ಞೂ
ಓಕೆ, ಹಾಗಾದರೆ ನೀವು ದನಗಳನ್ನು ಹಬ್ಬ ಆದಮೇಲೆ ಕೊಡ್ತೀರಾ
ಹಾಂ, ಹಬ್ಬ ಆದ್ಮೇಲೆ
ಸಪ್ಲಂ ಪರ್ಸೆಲೇನು ಹೋದ ವರ್ಷ ಅಲ್ಲ ಅದ ವರ್ಷ ಕರುನು ಹಾಕಿದ್ರು, ಅದ್ ಹೋದ ವರ್ಷ ಒಂದ್ ಜೊತೆ ಕರು ಹಾಕಿದ್ರು.
ಯಾವುದೇ? ಅಣ್ಣ, ನೀವು ಇವು ಯಾವ ಕಡೆಯಿಂದ ತಂದಿದ್ದೀವು?
ಇವು ಇದರಿಂದ ಅವ್ರ ಹೆಸರೇನು ಏಳಗಳ್ಳಿ ರವಿ ಅವರು ಅವ್ರವ್ರ ಮನೆಯಲ್ಲಿ ಹುಟ್ಟಿದ್ದು, ಹುಟ್ಟು ಓರಿ ಇದು ಅವ್ರ ಮನೆ ಓರಿದೆ, ಎರಡು ಕೂಟ ಅವ್ರು ಹಾಕಿದ್ದು.
ಮನೆಯಲ್ಲಿ ಒಂದೇ ಓರಿಗೆ ಎರಡು ಹುಟ್ಟಿದ್ದಿದ್ದು,
ಹಾಂ
ಇಲ್ಲಿ ಎಂ ಟಿ ಬಿ ಪಿಳ್ಳಣ್ಣಪ್ಪ ಅಂದ್ಬಿಟ್ಟು ಮೋಹನ್ ಅಣ್ಣವ್ರಿದ್ದಾರೆ,
ಅವರಿಂದ
ಹಾಂ
ಅವ್ರ ಮನೆಯಿಂದ ಇವ್ರು ತಗೊಂಬಂದ್ರು
ನಾವು ತಂದಿದ್ದು ಹೋದ ವರ್ಷ.
ಅವ್ರ ಮನೆಯಿಂದ ನೀವು ತಂದಿದ್ದು.
ಹೋದ ಸಂಕ್ರಾಂತಿ ಹಬ್ಬ ಮಾರನೇ ದಿನ ನೈಟು.
ಅಂದರೆ ಇವಾಗ ನಿಮ್ಮ ಪ್ರಕಾರ ನೀವು ನಾಟಿ ದನ ಕಟ್ತಾ ಇರೋದ್ರಿಂದ ನಿಮ್ಮ ಫ್ರೆಂಡ್ ಸರ್ಕಲ್ ಹೆಚ್ಚುತ್ತಾ ಇದೆ ಅನ್ನೋ ಥರ ಆಯ್ತು ಅಲ್ಲಿಗೆ, ಕರೆಕ್ಟಾ?
ಹ್ಞೂ ಹಾಂ
ಓಕೆ. ನೋಡಿ ಸ್ನೇಹಿತರೆ, ನಾಟಿ ದನ ಕಟ್ಟೋದ್ರಿಂದ ಫ್ರೆಂಡ್ ಸರ್ಕಲ್ ಹೆಚ್ಚುತ್ತೆ ಅನ್ನೋದಕ್ಕೆ ಎಷ್ಟು ಜನ ಎಷ್ಟು ಜೊತೆಲಿ ಎಷ್ಟು ಪ್ರೀತಿಯಿಂದ ಇರ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಅದಾದಮೇಲೆ ಅಣ್ಣ, ಈಗ ನೀವು ಎತ್ತುಗಳನ್ನು ಕಟ್ಟೋದಿಲ್ಲ, ಫ್ರೆಂಡ್ ಸರ್ಕಲಲ್ಲೆಲ್ಲ ಕಟ್ತಾರೆ, ನೀವು ಜಾತ್ರೆಗೆ ಹೋಗೋದಿಲ್ಲ ಬರೋದಿಲ್ಲ ಅಲ್ವಾ?
ಹ್ಞೂ
ಇಲ್ಲೇ ಮನೆ ಹತ್ರನೇ ಮಾರ್ತೀರಾ.
ಹ್ಞೂ
ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಹುರಿದುಂಬಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಎತ್ತುಗಳು ಕಟ್ಟಬೇಕು ಮಾಡಬೇಕು ಅಂತ ಯಾರಿಗಾದರೂ ಹೇಳಿದ್ದೀರಾ?
ಹ್ಞೂ ಹ್ಞೂ
ಅಣ್ಣ ಇವಾಗ ಅವ್ರ ಮನೆ ಪರಿಸ್ಥಿತಿ ಹೆಂಗಿರ್ತದ ಹಂಗಲ್ಲ.
ಹಂಗೆಲ್ಲ ಅವ್ರ ಮನೆ ಹತ್ರ ಜಾಗ ಇರಲ್ಲ, ಏನಿಲ್ಲ, ಅವ್ರು
ಈಗ ನಮ್ಮ ಹುಡುಗರು ಕಟ್ಬೇಕು ಅಂತ ಆಸೆ ಐತೆ, ಆಸೆ
ಹಾಂ.
ಕಟ್ಬೇಕಂತ ಆಸೆ, ಅವ್ರು ಅದಕ್ಕೆ ನಮ್ಮ ಜೊತೆ ಬರ್ತಾರೆ.
ಐತಾ, ಏನ್ ಬೇಕಾ ಸಾಥ್ ಕೊಡ್ತೀರಿ, ಅವ್ರಿಗೇನ್ ಸಾಥ್ ಬೇಕಾ ಸಾಥ್ ಕೊಡ್ತೀರಿ ನಾವು.
ಅವರು ಅವ್ರ ಕೈಯಲ್ಲಿ ಆಗಲ್ಲ, ಆ ಸಾಥ್ ನಮ್ಗೆ ಕೊಡ್ತಾರೆ ಅವ್ರು ಬಂದು.
ಓ, ಬೇಕಾಗಿರೋ ಹುಡುಗರುಗಳೆಲ್ಲ ಬಂದು ನಿಮ್ಮ ಜೊತೇಲಿ ನಿಂತ್ಕೊಂಡು
ತಗೊಳ್ಲೇಬೇಕಂತ ಬಂದ್
ಹಾಂ, ನಮ್ಗೆ
ಅಲ್ಲ ಅಣ್ಣ, ಅವ್ರದ್ದು ಹುಡುಗರು ಇವಾಗ ತಗೊಬೇಕಂದವ್ರೆಲ್ಲ ತಗೊಂಡಿದ್ದಾರೆ, ಸಾಥ್ ಕೊಡ್ತೀವಿ.
ಅವರೇ ಜೊತೇಲಿರ್ತಾರೆ. ಹ್ಞೂ.
ಸಾಥ್ ಕೊಡ್ತೀರಿ.
ಎಲ್ಗ್ ಬೇಕು ಹೋಗೋಣ ನಡಿ, ಏನ್ ಬೇಕಾ ಮಾಡೋಣ ನಡಿ ಅಂತ ತಗೊಂಬರಕ ಎಲ್ಲ ಮಾಡ್ತೀವಿ, ಸಾಥ್ ಕೊಡ್ತೀವಿ.
ಒಟ್ಟಿನಲ್ಲಿ ಹಳ್ಳಿಕಾರನ್ನ ಉಳಿಸೋದಕ್ಕೋಸ್ಕರ ಎಲ್ಲ ಫ್ರೆಂಡ್ಸು ಒಂದೇ ಕೈ ನೀವು.
ಹ್ಮ್ ಒಂದೇ ಕೈ
ಹಾಂ,
ಓಕೆ ಅಣ್ಣ, ಹಾಗೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ತಿಳಿಸ್ಕೊಡಿ, ಯಾರಾದರೂ ಬೇಕು ಅನ್ನೋರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ, ಹಬ್ಬ ಮುಗಿಯೋ ಗಂಟ ಕೊಡಲ್ಲ.
ಹಬ್ಬ ಮುಗಿಯೋ ಗಂಟ
ಅಲ್ಲಲ್ಲ, ಆಯಿತು, ಹಬ್ಬ ಮುಗಿದ್ಮೇಲೆ ಅವರು ಕಾಲ್ ಮಾಡಿದಾಗ ಹೇಳಿ ಅಣ್ಣ ಈ ಥರ ಹಬ್ಬ ಆದಮೇಲೆ ನಾವು ಕೊಡ್ತೀವಿ ಅಂತ.
ಸುಮ್ ಸುಮ್ನೆ ಆದ್ರೆ ಕಾಲ್ ಮಾಡ್ತಾ ಇರ್ತಾರಣ್ಣ,
ನಿಮ್ಮ mobile number
double eight six
ಸುಮ್ ಸುಮ್ನೆ ಆದ್ರೆ
double eight six one eight nine zero six zero two.
six one eight nine zero six zero two.
ನೋಡಿ ಸ್ನೇಹಿತರೆ, ಏನಿವತ್ತು ನಾವು ಇಲ್ಲಿ ಬೈಯಪ್ಪನಹಳ್ಳಿ ಬಂದಿದ್ವೋ, ಈ ಎತ್ತುಗಳನ್ನು ನಾವು ಇವತ್ತು ಸಂಪೂರ್ಣವಾಗಿ ವಿಡಿಯೋ ಮಾಡಿದ್ವಿ, ಅವರ ಮಾಹಿತಿ ಕೇಳ್ಕೊಂಡಿದ್ದೀವಿ. ಯಾರಿಗಾದರೂ ಬೇಕು ಅನಿಸಿದ್ರೆ ಅವ್ರು ಏನು ತಿಂಡಿ ಕೊಡ್ತಾರೆ ಎಲ್ಲ ಕೂಡ ಪ್ರತಿಯೊಂದು ವಿಚಾರನೂ ಕೂಡ ಹೇಳಿದ್ದಾರೆ. ಹಾಗೊಂದು ವೇಳೆ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಬಂದು ಅವ್ರಿಗೆ ಕರೆ ಮಾಡಿ ಅವ್ರ ಹತ್ರ ಮಾತಾಡಿ. ಬಟ್ ಅವ್ರಿಗೆ ಮೊದಲೇ ಹೇಳ್ತಿದ್ದಾರೆ, ಸಂಕ್ರಾಂತಿ ಹಬ್ಬ ಆದಮೇಲೆ ನಾವು ದನಗಳನ್ನು ಕೊಡೋದು ಅಂತ, ಒಂಟಿ ಕೊಡಲ್ವಂತೆ, ಕೊಟ್ಟರೆ ಜೊತೆ ಮೇಲೆ ಕೊಡೋದು ಅಣ್ಣ ಅಂತ ಹೇಳಿದ್ದಾರೆ. ಹಾಗೆ ಬನ್ನಿ ಸ್ನೇಹಿತರೆ, ಅವ್ರ ಮನೇಲಿ ಇನ್ನೂ ಕೆಲವು ದನಗಳನ್ನು ಸಾಕಿದ್ದಾರೆ, ಪ್ರತಿಯೊಂದನ್ನು ಕೂಡ ಹಾಗೆ ಒಂದು ಸಣ್ಣ ವಾಕ್ ಮಾಡ್ಕೊಂಡು ನೋಡ್ಕೊಂಬರೋಣ.
ಸರಿ.
ಸರಿ.
ಬಲಗಡೆ ಇರೋದಂತೂ ಓವರ್ ಸ್ಪೀಡ್ ಇರುತ್ತಲ್ಲ.
ಹಾಂ ಹಾಂ
ಅದು ಕರ ಚಿಕ್ಕದಾಗಲ್ಲ, ಒಲೆ ಫಾಸ್ಟ್ ಅದು.
ಮೂಗ್ದಾರ ಹಿಂದೆ ಕೇಳಿದ್ರೆ ಹಂಗೆ ಓದ್ತೈತೆ ಮೇಲಕ್ಕ.
ಹಾಂ, ಹಂಗೆ
ಏ ದೀಪಕ್,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವ್ರ ಮನೇಲಿ ಇದೊಂದು ಮಹಾರಾಜ ರೆಡ್ ಎನ್ ಎಚ್ ಎಫ್ ಹೋರಿ. ಅಣ್ಣ, ಟೋಟಲ್ ಎಷ್ಟು ದನಗಳಿದೆ?
ಟೋಟಲ್ ಎಲ್ಲ ಇಪ್ಪತ್ತೈದು ಐತೆ ಅಣ್ಣ.
ಇಪ್ಪತ್ತೈದು ದನಕ್ಕೆ ನೀವೇ ಒಂದು ರೆಡ್ ಎನ್ ಎಚ್ ಎಫ್ ಹೋರಿ ಇಟ್ಕೊಂಡಿದ್ದೀರಾ.
ಹ್ಞೂ
ಅಣ್ಣ, ಇದು ಅಲ್ಲಿ ಏನಾಗದೆ?
ಅಲ್ಲೂ ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ.
ಇಷ್ಟು ದೊಡ್ಡದಾಗಿ ನಾಲ್ಕಲ್ಲ?
ಹ್ಞೂ
ಬಾ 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 ಬಾ. ಅಣ್ಣ, ಆಯೋದು ಆ ಥರದ್ದೆಲ್ಲ ಏನಿಲ್ಲ?
ಹಾಂ ಅದೆಲ್ಲ ಏನಿಲ್ಲ ಅಣ್ಣ.
ಏನಿಲ್ಲ ಅಣ್ಣ, ಮನೇಲಿ
ಅಣ್ಣ, ಇದು ತಂದಿರೋದಾ ಅಥವಾ ನಿಮ್ಮ ಮನೇಲಿ ಹುಟ್ಟಿದಣ್ಣ?
ಹಾಂ, ಮನೇಲಿ ಹುಟ್ಟಿರೋದು.
ಹುಟ್ಟಿರೋದು.
ಮನೇಲಿ ಹುಟ್ಟಿರೋದು. ಓ, ನಿಮ್ಮ ಮನೇಲಿ ಹುಟ್ಟಿರೋದನ್ನು ನೀವೇ ಸಾಕೊಂಡಿರೋದು.
ಹಾಂ, ನಾವೇ ಸಾಕ್ಕೊಂಡಿರೋದು.
ಅಣ್ಣ, ಇದರಲ್ಲಿ ಇದೇ ಥರದ ಕರುಗಳು ಏನಾರು ಬಿದ್ದಿದೆಯಾ?
ಹಾಂ, ಬಿದ್ದೈತಣ್ಣ.
ಬಿದ್ದೈತ.
ಬಿದ್ದೈತೆ. ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ಬಂದು ನಮ್ಮದು ಹಳ್ಳಿಕಾರ್
ಎಲ್ಲ ಇದ್ರ ಮಕ್ಕಳ ನೋಡಿ ಅಲ್ಲ,
ಹಾಂ, ಎಲ್ಲ ಇದ್ರ ಮಕ್ಕಳೇ ಇದು. ಇಲ್ಲಿ
ಹಳ್ಳಿಕಾರ್ ಯೂಟ್ಯೂಬ್ ಚಾನಲ್ಲು. ಏನಕ್ಕೆ ಸೀಮೆ ಸಹ ತೋರಿಸ್ತೀರಿ ಅಂತ ಅನ್ಕೊಂಬೇಡಿ. ಇದು ಅವರು ಮನೇಲಿರ್ತಕ್ಕಂಥ ಪ್ರತಿಯೊಂದು ದನಗಳು ಕೂಡ ಆ ರೆಡ್ ಎನ್ ಎಚ್ ಎಫ್ ಅಲ್ಲಿ ಹುಟ್ಟಿರ್ತಕ್ಕಂಥ ಕರುಗಳು ಇವು ಮೂರೂ.
ಅಲ್ಲ ಎರಡಿದಾವೆ.
ಇಲ್ಲಿ ಅಲ್ಲೇ ರೆಡಿ.
ಅಲ್ಲೊಂದೆರಡು ಐತಂತೆ. ಮೊನ್ನೆ ಹಾಗೇನೆ ನೋಡಿ, ಕೋಳಿ ನೋಡಿ ಎಲ್ಲವನ್ನೂ ಕೂಡ ಸಾಕಿದ್ದಾರೆ. ಇದು ಹುಂಜನ? ಇದು
ಹ್ಮ್
ಹ್ಞೂ
ಇಷ್ಟೇ ಉದ್ದ ಬೆಳೆಯೋದ, ಇನ್ನೂ ಉದ್ದ ಬೆಳೀತದ?
ಅದು ಪೊಯ್ಟ್ರು ಜನ ಇನ್ನ ಮರಿ ಅಣ್ಣ.
ಫೈಟ್ರು ಇನ್ನೂ ಮರಿ ಅದು ಎಲ್ಲ ಒಂದು ಎಂಟೊಂಬತ್ತು ತಿಂಗಳು.
ತೊಂಬತ್ತು ತಿಂಗಳು. ಇವಾಗ ಇದು ಈ ಥರ ಕೆಸರಲ್ಲಿ ಬಿಟ್ಟಿದ್ದೀರಲ್ಲ, ಏನೂ ಆಗಲ್ವಾ?
ಹಾಂ, ಏನೂ ಆಗಲ್ಲ, ಫ್ರೀಯಾಗಿ ಆರಾಮಾಗಿ
ಏನಾಗಲ್ಲ, ಫ್ರೀಯಾಗಿ ಆರಾಮ್ ಓಡಾಡ್ಕೊಂಡಿರ್ತಾವ.
ಅಲ್ಲ, ಮಲ್ಕೊಂಡ್ರೆಲ್ಲ ಗಲೀಜು.
ಓಡಾಡ್ಕೊಂಡಿರ್ತೈತೆ. ಹಾಂ, ಏನಿಲ್ಲ.
ಏನಾಗ ಏನ್ ಗಲೀಜಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ತೊಳೆ.
ಅವು ಒಂದು ವರ್ಷ ಆಗೈತೆ ಅವು ತೊಳೆದು. ಇದು ಹುಟ್ದಾಗಿಂದ ತೊಳೆದಿಲ್ಲ ಕರುಗಳನ್ನ.
ಹಾಂ
ಕ್ಲೀನ್ ಆಗೈತೆ. ಇನ್ನೂ ಹಂಗೆ ಕಟ್ಟಾಕ್ರೆ ಡೈಲಿ ತೊಳಿಬೇಕು.
ಹಾಂ
ಹಿಂಗ್ ಬಿಟ್ಬಿಟ್ರೆ ಕೈ ಕಾಲು ನೀಟಾಗಿರ್ತಾವ.
ಅದು ಇನ್ನೂ ಕ್ಲೀನ್ ಆಗೈತೆ. ಕೈ ಕಾಲು ಫ್ರೀಯಾಗಿರ್ತವೆ ಅವು.
ಹ್ಞೂ, ಹಂಗೆ ನೋಡಿ ಅವ್ರ ಮನೇಲಿ ಎಂತೆಂಥ ಕೋಳಿ, ಕುರಿ, ಟಗರು ಎಲ್ಲ ಸಾಕಿದ್ದಾರೆ ಅಂತ. ಅಣ್ಣ, ಇವೆಲ್ಲ ಹುಂಜನೇನೆನಾ?
ಹಾಂ, ಎಲ್ಲ ಹುಂಜಾನೆ.
ಈ ಬಿಳಿದು ಹುಂಜನೇನೆ ನೋಡಿ, ಈ ಕೆಂಪುದು ಇದು ಹುಂಜನೆ.
ಹಾಂ, ಹುಂಜಾನೆ. ಹಾಂ,
ಇದರಲ್ಲಿ ಟಾಪ್ ಯಾವುದು?
ಟಾಪು ಎಲ್ಲ ಟಾಪೇ.
ಎಲ್ಲಾ ಟಾಪೆ ಅನ್ಕೊಳ್ಳ ಅಪೆ ಅನ್ಕೊಳ್ಳಿ.
ಮೊನ್ನೆ ನಾವು ಇದು ಇದ್ರ ನಿಂಕ ತಂದಿರೋದು, ಭೀಮಾವರಮಿಂದ
ಭೀಮಾವರ್ಮ
ಭೀಮಾವರಮಿಂದ ಬ್ರೀಡಿಂಗ್ ಪರ್ಪಸ್ಗೆ ಅಂತಲೇ ತಂದಿರೋದು.
ಬ್ರೀಡರ್. ಹಾಂ,
ಏನು ಬೆಲೆ ಆಯ್ತಣ್ಣ ಇದು?
ಅದು ಈ ಕಡೆ ಬಂದು ಇಪ್ಪತ್ತೈದು ಸಾವಿರಕ್ಕೆ ಬಂದಿರೋದು.
ಹಾಂ,
ಒಂದು ಪಂದ್ಯ ಮಾಡ್ಕೊಂಡು ನಮ್ಮಪ್ಪ ಹನ್ನೆರಡು ಸಾವಿರಕ್ಕೆ ತಗೊಂಬಂದಿರೋ.
ಒಂದು ಪಂದ್ಯ ಮಾಡಿಕೊಂಡು ಹನ್ನೆರಡು ಸಾವಿರಕ್ಕೆ ತಗೊ ತಗೊಂಬಂದಿದ್ದಾರೆ.
ಹಾಂ, ಅವ್ರ ಹತ್ರ ಹನ್ನೆರಡು ಸಾವಿರಕ್ಕೆ ತಗೊಂಬಂದಿರೋ.
ಅದೇನ್ ಪಂದ್ಯ ಅಂದ್ರೆ ಯಾವಾಗ ಆಡಲ್ಲ ನಾವು.
ಹಾಂ
ಅವ್ರ ಪರ್ಮಿಷನ್ ಪಂದ್ಯ ಆಡ್ತಾರೆ, ಆವಾಗ ನಾವು ಹೋಗಲ್ಲ, ನಾವು ಸಾಕೋದಷ್ಟೇ.
ಪರ್ಮಿಷನ್.
ಅಣ್ಣ, ಇವು ಎಲ್ಲ ಯಾವ ಥರ ಕುರಿಗಳು?
ಇವೆಲ್ಲ ಅಮೀನ್ಗಾಡು ಎಳಗ.
ಎಲ್ಲ ಅಮೀನ್ ಗಾಡಿ ಎಳಗ.
ಎಳಗ ಅಮೀನ್ಗಾಡು.
ಹ್ಮ್
ಹ್ಞೂ
ನೋಡಿ, ಇದಕ್ಕೋಸ್ಕರನೇ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂದರೆ ನೋಡಿ, ನಮ್ಮ ಜನ ಯೋಚನೆ ಮಾಡ್ತಾರೆ ಏನು ಮಾಡಬೇಕು ಅಂತ. ಇವ್ರು ಯಾವ ಥರ ಮಾಡಿದ್ದಾರೆ ಅಂತಂದರೆ ಮನೆಯಲ್ಲಿ ಪ್ರತಿಯೊಂದನ್ನು ಕೂಡ ಸಾಕಿದ್ದಾರೆ. ಅಣ್ಣ, ಇದೆಲ್ಲ ಏನಿದು?
ಅವೆಲ್ಲ ಟಾರ್ಪ್ ಹಾಕೋದು.
ಇದೆಲ್ಲ ಬ್ರೀಡಿಂಗ್ ಟಾರ್ಪ.
ನೋಡಿ ಸ್ನೇಹಿತರೆ, ಇವು ಡಾರ್ಪರು ಎಲ್ಲ ಸಾಕಿದ್ದಾರೆ.
ಅದ್ಯಾವ್ದಪ್ಪ ಇದೆ? ಕಟ್ಕೋಣ
ಓ, ಅಮೀನ್ಗಢ ಬೇರೆ ಐತೆ ಒಳಗಡೆ.
ಏ ಕಾರ್ದು ಮಂಡ್ಯ ಕಾರ್.
ಅಣ್ಣ, ಇದು ಮಲಗಿರೋದು ಡಾರ್ಪರ್ ಟಗರ ಅದು?
ಹಾಂ, ಡಾರ್ಪರ್ ಟಗರದು.
ಅದು ಅಣ್ಣ, ಅದು ಪ್ಯೂರು ಒರಿಜಿನಲ್ಲ ಅಥವಾ
ಎಫ್ ತ್ರೀ ಅದು
F three.
F three ಆ ಥರ.
F three.
ಓಕೆ, ಎಷ್ಟಿದೆ ಅಣ್ಣ ಟೋಟಲ್ ಎಲ್ಲ?
ಇವೆಲ್ಲ ಟೋಟಲ್ ಒಂದು ಎಣ್ಣುವೆ ಎಲ್ಲ ಒಂದು ಇಪ್ಪತ್ತೆರಡು ಅವನ.
ಹೆಣ್ಣು ಗಂಡು ಎಲ್ಲ ಸೇರಿಸಿ ಎಲ್ಲ ಇಪ್ಪತ್ತೆರಡು ಇದೆ.
ఏమిటి గొర్రె తెచ్చి
ಓಕೆ, ನೋಡಿ ಸ್ನೇಹಿತರೆ, ಯಾವ ಥರ ಎಲ್ಲವನ್ನು ಕೂಡ ಅವರು. ಓ, ಇದೆಲ್ಲ ಹುಂಜಕ್ಕೋಸ್ಕರನೇ ಮಾಡಿರೋದಣ್ಣ?
ಹಾಂ, ಮೊನ್ನೆ ಎಲ್ಲ ಮಾರಾಕ್ಬಿಟ್ರಣ್ಣ.
ಎಲ್ಲ ಮಾರಾಕ್ಬಿಟ್ರಿ.
ಹಾಂ, ನಿನ್ನೆ ನಿನ್ನೆ ಇಟ್ಕೊಂಡು ಹೋದ್ರು ಬಂದು. ಇವಾಗ ತಿರ್ಗಾ ರೆಡಿ ಇರೋ ಹಾಕ್ಬೇಕು ಅದ್ರೊಳಗಡೆ.
ಹಾಂ, ಇದು ಹಸು ಫಲಾನ
ಹಾಂ, ಇಲ್ಲ ಇಲ್ಲ ಅಣ್ಣ, ಕರು ಹಾಕೈತೆ.
ಕರ
ಕರು ಹಾಕೈತೆ. Okay okay
ಈ ಕಡೆ ಬಂದ್ಬಿಡು.
ಇದು ಮುಂದ್ ಕಲರ್ ಸಿಗಲ್ಲ ನಮ್ದೆ.
ಅಣ್ಣ, ಇದೆಲ್ಲ ಏನಕ್ಕೆ ಮಾಡಿರೋದು ಸ್ಟ್ಯಾಂಡು?
ಅದೆಲ್ಲ ಮೇಕೆಗಣ.
ಕುರಿ ಮ್ಯಾಕೆಗೆ
ಮೇಕೆಗೋಸ್ಕರನೇ ಮಾಡಿರೋದು ಅಣ್ಣ. ಇದೆಲ್ಲ ಅದೇ ರೆಡ್ ಎನ್ ಎಚ್ ಎಫ್ ಕರುಗಳು?
ಇದು ಸೆವೆನ್ದು, ಅದು ರೆಡ್ ಎಫ್ ಎಚ್ ಎಫ್.
ಇದು ಸೆವೆನ್ ಹಾಕ್ಸಿರೋದಾ?
ಹ್ಞೂ.
ಇದು ಯಾವುದು? ಅದು ಸೆವೆನಲ್ಲಿ ಏನಾರು
ಹಾಂ, ಇದು ಬಂದು world wide seven Palappa ನಮಗೆ.
world wide
ಫಾಲಪ್ ಒನ್ ಸೆವೆನ್ ಅದು ನಿಮ್ಮನೆ ಫೋರ್ ಇದೆ ಜರ್ಸಿ ಹಸುವಲ್ಲಿ ರೆಡ್ ಎನ್ ಕ್ರಾಸ್ ಮಾಡಿರೋದ್ರಿಂದ.
ಹಾಂ, ಅದು ನಮ್ಮ ಮನೆ ಜೆರ್ಸಿ ಹಸುವಲ್ಲಿ ಹುಟ್ಟಿರೋದು.
ಓಕೆ, ನೋಡಿ ಸ್ನೇಹಿತರೆ, ಯಾವ ಥರ ನಮ್ಮ ರೈತರು ಎಲ್ಲವನ್ನು ಮಾಡ್ತಾರೆ. ಹಾಂ, ನೋಡಿ, ಇದು ಅವ್ರ ಮನೇಲಿರೋದು. ಇದೊಂದು ಬಸವ ಪುಂಗನೂರು. ಲೇ ಎದಳ ಮೇಕೆ, ಎದಳ ಮೇಕೆ.
ಹೈ ಹೇ ಅದಣ್ಣ ಅದು.
ಇದು ಗಂಡು ಮನೇಲಿ ಹುಟ್ಟಿರೋದು.
ಹಾಂ,
ಯಾವ ಹಸು?
ಹಸು ಅವರಮ್ಮ ಅಲ್ಲೈತೆ ಊರೊಳಗಡೆ.
ಅತ್ತ ಪುಂಗನೂರು ಹಸು
ಅದು ಹಾಲು ಕುಡಿತೈತೆ ಅಂದ್ಬಿಟ್ಟು ಅದು ಫಲ ಆಗಿರಿಲ್ಲ.
ಹಾಂ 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 ಹಾಂ
ಹುಟ್ಟಾಯ್ತು ಅಂದ್ಬಿಟ್ಟು
ಅದಕ್ಕೆ ಅದನ್ನ ಅಲ್ಲಿ ಹಿಡ್ಕೊಂಡೋಗಿ ಕಟ್ಬಿಟ್ಟು ಇದಿಲ್ಲೇ ಇಟ್ಕೊಂಡು.
ಹಾಂ ಹ್ಞೂ, ಹಂಗೆ. ಇದು ನೀವು ಬರೀ ಕ್ರಾಸಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತಾರದ ಅಥವಾ
ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ, ಮನೇಲಿ ಇಟ್ಕೊಂಡಿರೋದು.
ಇಲ್ಲ ಏನಿಲ್ಲ, ಮನೇಲಿ ಹುಟ್ಟೈತೆ ಅಂದ್ಬಿಟ್ಟು ಸಾಕ್ತಾ ಇದೀವಿ.
ಮನೇಲಿ ಹುಟ್ಟಿದ್ದಲ್ಲ ಅಂತೇಳಿ ಪುಂಗನೂರು.
ಹಾಂ, ವರ್ಷ ಆಗೈತೆ ಈ ತಿಂಗಳಿಗೆ ಅದು.
ಒಂದು ವರ್ಷ ಈಗ ದನಿನ ಮೇಲೆ ಬಿಡ್ಬೋದಾ ಇವಾಗ?
ಹಾಂ
ಇಲ್ಲ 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 ಇಲ್ಲ
ಹಾಂ ಹಾಂ ಇಲ್ಲ ಅಣ್ಣ, ಎರಡು ವರ್ಷ ಮೇಲೆ ಆಗಬೇಕು.
ಎರಡು ವರ್ಷ ಆಗಬೇಕು. ಓಕೆ, ಅದಕ್ಕೆ ಕೊಂಬೆಲ್ಲ ಸುಡಿಸ್ಬಿಟ್ಟಿದ್ದೀರ ನೀವೇನೆ?
ಇಲ್ಲ ಇಲ್ಲ, ಅದು ಬರೋದೇ ಹಂಗೆ.
ಇಲ್ಲ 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 ಅದು ಬಂದಿಲ್ಲ.
ಓ, ಬರೋದು ಹೆಂಗೇನಾ?
ಹಾಂ, ಅದು ಕೊಂಬು ಬರೋದೇ ಹಂಗೆ.
ಓಕೆ, ನೋಡಿ ಸ್ನೇಹಿತರೆ, ಪುಂಗನೂರು ಹ್ಞೂ ಯಾವ ಥರ ಇದೆ.